Hi, ನಮಸ್ಕಾರ. ನಾನು ನಿಮ್ಮ shivadhvaj. ಒಂದು ಒಳ್ಳೆ ಚಿತ್ರ ಅಂದಿದ ತಕ್ಷಣ ಎಲ್ಲ ಕನ್ನಡಿಗರಿಗೆ ಕಿವಿಯೆಲ್ಲ ನೆಟ್ಟಗಾಗಿ ಕಣ್ಣೆಲ್ಲ ಕಾತುರದಿಂದ ಕಾಯ್ತಿರುವಂಥ ವಿಚಾರ ಆಗುತ್ತೆ. ಒಂದು ಒಳ್ಳೆ ಕನ್ನಡ ಸಿನಿಮಾ ಬರ್ತಾ ಇದೆ, ಅದರ ಹೆಸರು mankutimmana kagga ಅಂತ. ಸನ್ಮಾನ್ಯ dvg ಅವರ ಬಾಲ್ಯದ ಕಥಾನಕ. ಈ ಅದ್ಭುತವಾದ ಚಿತ್ರವನ್ನು ನಿರ್ಮಾಣ ಮಾಡಿದವರು ನಮ್ಮ ಆತ್ಮೀಯರೂ ಆದ ಶಿವಕುಮಾರ್ ಅವರು. ಶಿವಕುಮಾರ್ ಅವರು ನೊಣವಿನಗೆರೆ. ಇವರು ಬಹಳ ದೊಡ್ಡ ಹಿರಿಯ ಪ್ರಸಾದನಗಾರರು, ಹಾಗೇನೇ ನಿರ್ಮಾಪಕರು ಕೂಡ. ಇಂಥ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡುವಂಥ ಆಸಕ್ತಿ ಅವರಿಗೆ ತುಂಬ ಜಾಸ್ತಿ. ಹಾಗಾಗಿ ಈ ಚಿತ್ರನ ಪ್ರತಿಯೊಬ್ಬರು ಕೂಡ ನೋಡಬೇಕು ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಸಂದರ್ಭದಲ್ಲಿ. ಆ್ಯಂಡ್ ಈ ಚಿತ್ರವನ್ನು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದವರು ನಮ್ಮೆಲ್ಲರ ಆತ್ಮೀಯರಾದಂತಹ ನಮ್ಮ ಹಿರಿಯ ನಟರಾದಂತಹ Ramakrishna ಸರ್ ಅವರು ಅದ್ಭುತವಾಗಿ ಇದರಲ್ಲಿ ಅಭಿನಯ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನು ನೋಡಿ. ನಿರ್ದೇಶಕರು ರಾಜ ರವಿಶಂಕರ್ ಅವರು. ಸಹಜವಾಗಿ ನಮ್ಮ ಕನ್ನಡದಲ್ಲಿ ಈ ಕನ್ನಡದ ಒಂದು ವಿಚಾರಕ್ಕೆ ಬಂದಾಗ ಈ ಥರದ ಅದ್ಭುತ ಸಿನಿಮಾಗಳನ್ನು ಮಾಡುವಂತಹ ಉತ್ಸಾಹವನ್ನು ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರೆಲ್ಲ ಸೇರಿ ಮಾಡಿದಾಗ ಕನ್ನಡಿಗರಾಗಿ ನಾವು ಇದನ್ನು ನೋಡಲೇಬೇಕಾಗಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ mankutimmana kagga ಚಿತ್ರವನ್ನು ನೋಡಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.